ಸರ್, ಜಾಕಿ ಹೇಗಿದೆ ಹೇಗಿಲ್ಲ ಅನ್ನೋದು ನೀವು ಕೇಳಲ್ಲ ಅಂತ ನಂಗೆ ಗೊತ್ತು, ನಾನು ಹೇಳೋದಿಲ್ಲ. ಸಂಭ್ರಮಿಸ್ತಿದ್ದೀವಿ, Appu ಬಾಸ್ನ ಸಂಭ್ರಮಿಸ್ತಿದ್ದೀವಿ. We are celebrate him, ಓಕೆನಾ? ಸೊ ಏನಂದರೆ ಸರ್, ಜಾಕಿ ರಿಲೀಸ್ ಆಗೋಕ್ಕೂ 14 ವರ್ಷದಿಂದ ನನಗೆ ನಾನು 10ನೇ ಕ್ಲಾಸ್ಗೆ ಹೋಗ್ತೀವಿ ಸರ್, ಸ್ಕೂಲ್ಗೆ ಹೋಗ್ತೀವಿ, ಯಾಕೆ ಸುಳ್ಳು ಹೇಳಬೇಕು. ಸೊ ನಾವು ಥಿಯೇಟ್ರಲ್ಲಿ ನೋಡಿಲ್ಲ ಅನ್ನೋ ಒಂದು ಕೊರಗಿತ್ತು. ಸೊ ಇವತ್ತು ಅದನ್ನು ನೀಗಿಸ್ತಿದ್ದಾರೆ, ನಾವು ಸಂತೃಪ್ತರಾಗ್ತಿದ್ದೀವಿ. ಇಷ್ಟು ದಿನ ಆ ಹೀರೋ ಹೀರೋ ಮೂವಿಗಳು ರಿಲೀಸ್ ಆದಾಗ ಸೊ ಏನದು ಸವಿ ನೆನಪು ಅಂತ ಆಗ್ತಿದ್ರು, ನಮ್ಗೆ ತುಂಬ ಬೇಜಾರಾಗೋದು ಸರ್. ಒಂದು ಸೆಕೆಂಡ್ ಹಿಂಗೆ ಬಂದು ಹಿಂಗೆ ಹೊಂಟೋಗೋರು. ಬೆಳ್ಳಿ ಪರ್ದೆ ಮೇಲಂತೂ ಬಾಸ್ನ ನಾವು ನೋಡ್ತಾನೆ ಇರಲಿಲ್ಲ. ಸೊ ಹಾಗಾಗಿ ಇವತ್ತು ಮೂರು ಗಂಟೆಗಳ ಕಾಲ ಅವ್ರನ್ನ ಕಣ್ ತುಂಬಿಸ್ಕೋಬೋದು. ಆಮೇಲೆ ಇನ್ನೊಂದು ಏನು ಸರ್ ಆಶ್ಚರ್ಯ ಪಡುವಂಥ ವಿಚಾರ ಅಂದರೆ, 14 ವರ್ಷ ಆದಮೇಲೆ ನೋಡಿ ಸರ್ ಯಾವ ಥರ ಓಕೆ Appu ಬಾಸ್ 14 ವರ್ಷ ಆದಮೇಲೆ ಸರ್ ಎಲ್ಲ ರಾಜ್ಯಾದ್ಯಂತ ಎಲ್ಲೆಲ್ಲಿ ಫ್ಯಾನ್ ಶೋ ಬಿಟ್ಟವರು ಅಲ್ಲಿ ಅಷ್ಟು ಕಡೆ ಸೋಲ್ಡ್ ಔಟ್ ಆಗಿದೆ ಟಿಕೆಟು. ಸೊ ಈ ಥರ ಒಂದು ದಾಖಲೆನ ಸೃಷ್ಟಿ ಮಾಡೋಕ್ಕೆ ಸಾಧ್ಯ ಆಗೋದು ದೊಡ್ಡ ಮನೆ ಅಭಿಮಾನಿಗಳ ಕೈಲಿ ಮಾತ್ರ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ 30 ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 8088837000.
ಇವತ್ತು ಎಲ್ಲೋ ಒಂದು ಕಡೆ ನಮಗೆ ವಾತಾವರಣ ಯಾವ ಥರ ಸೃಷ್ಟಿ ಆಗ್ತೈತೆ ಅಂತಂದರೆ, ಈ ನಾವು ಯುಗಾದಿ ಹಬ್ಬ ಸಂಭ್ರಮಿಸ್ತೀವಿ, ಆ ರೀತಿ ಒಳಗೆ ಮರೋ 14 ವರ್ಷ ಆದ ನಂತರ ಇವತ್ತು ಜಾಕಿ ರಿಲೀಸ್ ಆಗೈತೆ. ಅಂದಾಗೆ ಎಲ್ಲ ಅಭಿಮಾನಿಗಳು ಸೇರಿ ನಮ್ಮ ಬಾಸನ್ನ ನೋಡಿ ಕಣ್ ತುಂಬಿಸ್ಕೊತಾ ಇದ್ದೀವಿ. ಇದು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಭಾಳ ಎಂಜಾಯ್ ಮಾಡ್ತಾ ಇದ್ದೀವಿ. ಎಲ್ಲ ಮೂವಿಗೆ ಎಂಜಾಯ್ ಮಾಡೋ ಥರನೇ ಮಾಡ್ತಾ ಇದ್ದೀವಿ. ವರ್ಷಕ್ಕೊಮ್ಮೆ ಮರೋ ಬಿಡುಗಡೆ ಒಂದು ರಾಜ್ಕುಮಾರ್ ಆಗಿರ್ಬೋದು.
ಜಾಕಿ ರೀ ರಿಲೀಸ್ ಆಗ್ತಿದೆ, ಅಭಿಮಾನಿಗಳು ಯಾವ ರೀತಿ ಸಂಭ್ರಮಿಸ್ತಿದ್ದಾರೆ ಪಟಾಕಿ ಹೊಡಿತಾರೆ?
ಸರ್, ಇವಾಗ ಕಣ್ಮುಂದೆ ನೋಡ್ತಾ ಇದ್ದೀರಾ, ಒಂದು ಇತಿಹಾಸ ಸೃಷ್ಟಿ ಮಾಡೋದೆ ಅಣ್ಣವ್ರು ಬಿಟ್ಟರೆ Appu ಫ್ಯಾನ್ಸು ಆಯಿತಾ. ಒಂದು ಇತಿಹಾಸ ಸೃಷ್ಟಿ ಮಾಡೋದೇ ಅವರೇ ಸರ್.
ಬೆಳಗ್ಗೆ ಜಾವ 4:30ಕ್ಕೆ ಫಿಲ್ಮ್ ರಿಲೀಸ್ ಆಗ್ತಿದೆ.
ಖಂಡಿತ ಸರ್. ನಾನು ಸರ್ ನನಗೆ ಹೇಳ್ಕೊಳಕ್ ಆಗ್ತಾಯಿಲ್ಲ, ಯಾಕಂದರೆ ಒಂದು ಹಬ್ಬದ ವಾತಾವರಣ. ಯಾಕಂದರೆ ನಮ್ಮ ಯಜಮಾನ್ರು ಇವತ್ತು ಇದ್ದಾರೆ, ಎಲ್ಲ ಒಂದು ಕಡೆ ಇದ್ದಾರೆ, ನೋಡ್ತಾರೆ. ಆ ವ್ಯಕ್ತಿತ್ವದಿಂದನೇ ನಾವು ಇವತ್ತು ಜೀವನ ಮಾಡ್ತಾಯಿದ್ವಿ. ಯಾಕಂದರೆ ಆ ಅಪ್ಪ ಹೇಳಿರೋದು ಒಂದೇ ಮಾತು, ಕೆಟ್ಟವ್ರಿಗೆ ಒಳ್ಳೆತನನೇ ಮಾಡೋಣ, ಕೆಟ್ಟವ್ರಾದ್ರೂ ಪರವಾಗಿಲ್ಲ, ಒಳ್ಳೇದೇ ಬಯಸೋಣ, ಆದರೆ ಮಾತ್ರ ಕೆಟ್ಟದಂತೂ ಮಾಡಬೇಡಿ. ಸುಮ್ಮನೆ ಯಾಕೆ ನಮಗೆ ಕಾಂಟ್ರವರ್ಸಿ? ಇವತ್ತು ನೋಡಿ ಸಾರ್, ಕನ್ನಡ ಫಿಲಿಮ್ ಮಂಡಲ್ಲಿ ಇವತ್ತು ಮೆಜೆಸ್ಟಿಕ್ ಆಗಲಿ, ಇವಾಗ ಪ್ರಸನ್ನ ಟಾಕೀಸು, ಇವತ್ತು ಈ ಸಕ್ಸಸ್ ಯಾರಿಗೆ ಸಕ್ಸಸ್ ಸರ್?